ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ, ಸೊ ಪ್ರತಿದಿನ ಬರುವಂತಹ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ವಿಡಿಯೋ. ಈ ಸತಿ ವಿಡಿಯೋ ನನ್ನ ಪರ್ಸ್ನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇಲ್ಲಿ ತೋರಿಸುವಂಥ ಕಲೆಕ್ಷನ್ಸ್ ಎಸ್ಪೆಷಲಿ ಇವಾಗ ಬ್ರೈಡಲ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದಾರೆ. ಸೊ ಮದುವೆ ಅಲ್ಲವ್ರಾ? ಸೊ ಈ ವಿಶೇಷ ದಿನಗಳಲ್ಲಿ ಮದುವೆ ಕಲೆಕ್ಷನ್ಸ್ ಎಸ್ಪೆಷಲಿ ಸೂಪರ್ ಆಗಿರುವಂತಹ ಟ್ರೆಂಡಲ್ಲಿರುವಂತಹ ಪ್ಯೂರ್ ಕಾಂಜೀವರಂ ರೇಷ್ಮೆ ಸೀರೆ ಆಗಲಿ ಅಥವಾ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ಸ್ ಆಗಲಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಬ್ರೈಡಲ್ಗೆ ಅಂದ್ಬಿಟ್ಟು ಸಪ್ರೇಟ್ ಸೆಕ್ಷನ್ ಮಾಡಿ ಆ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದಾರೆ. ಸೀರಿಯಸ್ ಹೇಳ್ತೀನಿ, one of the best and awesome collections ಅಂತಲೇ ಹೇಳ್ಬೋದು. ಸೊ ನಿಮ್ಮ ಮನೇಲಿ ಮದುವೆ ಮುಂಜಿ ಅಂತ ಏನಾದರೂ ಇದ್ರೂ ಸಹ ಈ ವಿಡಿಯೋ ನೋಡಿ, ಆರ್ ಎಲ್ಸ್ ಫ್ಯೂಚರಲ್ಲಿ ನೀವು ಮದುವೆ ಆಗ್ತೀರಾ ಅಂದ್ರೂ ಕೂಡ ವಿಡಿಯೋನ ಸೇವ್ ಮಾಡಿಟ್ಕೊಂಡು ನೋಡಿ. ಸೂಪರ್ ಕಲೆಕ್ಷನ್ಸು, ಒಂದೊಂದು ಸೀರೆನೂ ಒಂಥರ ಮಹಾ ಅದ್ಭುತ ಅಂತಲೇ ಹೇಳ್ಬೋದು. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ.
ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲಿ ಅಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಇರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪು ನಿಮಗೆ ಕಾಣುತ್ತೆ. ನಿಮಗೆ ಇನ್ನೂ ಏನಾರ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇರ್ತೀವಿ. ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಲಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲಾ ವಿಧ ಸಾರಿ, ಅಂದ್ರೆ ಗಿಫ್ಟಿಂಗ್ ಇರೋದು ಅಪ್ ಟು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟಿನೂ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works, dress stitching ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರಿಸ್ತೀನಿ ಹತ್ತು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟಿ ನೋಡಿ.
ಹಾ ಸರ್.
ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಹತ್ತು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಬರ್ತಕ್ಕಂಥ pure Kanchipuram saree with silk mark tag with attached contrast ಬರುತ್ತೆ. ಎಕ್ಸಲೆಂಟ್ ಲುಕ್ ಇದೆ madam saree with attached contrast. ನೋಡಿ ಮೇಡಮ್, ಪಲ್ಲು ಅಟ್ಯಾಚ್ಡ್ ಬರುತ್ತೆ, ಬಹಳ ಚೆನ್ನಾಗಿದೆ.
ಓಕೆ.
ಇದು pure Kanchipuram saree with silk mark tag. Colours ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ ಮೇಡಮ್. ನೋಡಿ, ಒಂದೊಂದು ಕಲರ್ ಕೂಡ ಬ್ಯೂಟಿಫುಲ್ ಆಗಿದೆ. ಬನ್ನಿ ಖರೀದಿ ಮಾಡಿ. ಇದಕ್ಕಿಂತ ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇದೆ, ಕೊಡ್ತೀನಿ. ಸಾಕಷ್ಟು ವೆರೈಟಿ ಇದೆ. ಇದು ಜಸ್ಟ್ ನಾನು ನಿಮಗೆ ಶಾಂಪಲ್ಗೋಸ್ಕರ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಶಾಂಪಲ್ ಪೀಸಸ್ ಆಗುತ್ತೆ. ಇದರಲ್ಲಿ ಕಲರ್ಸ್ಗಳು ಸಾಕಷ್ಟಿದೆ. ಆ ಡಿಸೈನ್ಗಳು ಅಬ್ಸರ್ವ್ ಮಾಡಬೇಕು ನೋಡಿ ಹೆಂಗಿದೆ.
ಎಸ್.
ಎಲ್ಲ ಬ್ಯೂಟಿಫುಲ್ ಸಾರೀಸು, ಕಂಪ್ಲೀಟ್ ಲೇಟೆಸ್ಟ್ ನೋಡಿ, complete latest different varieties madam. ನೋಡಿ, ನೋಡಿ, ಎಲ್ಲ ಬಂದು ನಿಮಗೆ ಪ್ಯೂರ್ ಕಾಂಚೀಪುರಂ ಸಾರೀಸ್ ಬರುತ್ತೆ ನೋಡಿ. ಕಂಪ್ಲೀಟ್ ಲೇಟೆಸ್ಟ್ ನೋಡಿ ಮೇಡಮ್.
ಸೂಪರ್ ಆಗಿದೆ ಸರ್ ಒಂದೊಂದು ಸೀರೆ.
ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್ ಇದು. ಎಲ್ಲ ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್ ನೋಡಿ. ಇದೆಲ್ಲ ಬಂದು ಪ್ಯೂರ್ ಕಾಂಚೀಪುರಂ ಸಾರೀಸ್ ಇರುತ್ತೆ ನೋಡಿ. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇರೋದು pure brocade saree with silk mark ಆಗಿರ್ತಕ್ಕಂಥ attached contrast brocade saree madam ಇದು.
ವಾವ್,
ಇದು ಬಂದು bridal saree,
super ಆಗಿದೆ ಸರ್ ಈ ಸೀರೆ.
bridal saree with attached contrast ಬರುತ್ತೆ ಮೇಡಮ್ ನೋಡಿ.
ಹಾ, ಈ authentic ರೇಷ್ಮೆ ಸೀರೆ.
With attached pure Kanchipuram saree. Yes madam, with silk mark tag ಬರುತ್ತೆ.
ಲೈಕ್
ಕ್ವಾಲಿಟಿ ವೈಸ್ ಅಂದ್ರೆ ಟಾಪ್ ನಾಚ್ ಆಗಿದೆ. ಒಂದಕ್ಕಿಂತ ಒಂದು ಸೂಪರ್ ಆಗಿ ಬರುತ್ತೆ. ಕಲರ್ಸ್ ಗಳಂತೂ ನೋಡ್ತಾರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಕಲರ್ಸ್ಗಳು ನೋಡಿ.
ಬ್ಯೂಟಿಫುಲ್ ಸರ್, ಚೆನ್ನಾಗಿದೆ. ಎಸ್.
ಎಲ್ಲ ಹೊಸ ಹೊಸ ಕಲರ್ಸ್ಗಳು ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನಿಮ್ಗೆ ಇದು.
ಹ್ಮ್
ಇದ್ರ ಬೆಲೆ ಬಂದು ನಿಮ್ಗೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು twenty five thousand thirty thousand rupees ವರೆಗೂ ವೆರೈಟೀಸ್ ಸಿಕ್ಕತ್ತೆ ನಿಮ್ಗೆ ಇದ್ರಲ್ಲಿ ನೋಡಿ. ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ವೆರೈಟೀಸ್ ಬರುತ್ತೆ. ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್, ಮೂವತ್ತು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಇದರಲ್ಲಿ ಸಿಕ್ಕತ್ತೆ ನಿಮ್ಗೆ ನೋಡಿ.
ಹ್ಮ್
ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ನೋಡಿ.
ಹ್ಮ್
ಬ್ರೈಡಲ್ ಸಾರೀಸು, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ಗಳು ನೋಡಿ. ಲ್ಯಾವೆಂಡರ್, ಎಲ್ಲರೂ ಇಷ್ಟಪಡಂತ ಲ್ಯಾವೆಂಡರ್ ಕಲರು.
ಲ್ಯಾವೆಂಡರ್, ನಾನು ಇವಾಗ ಅದನ್ನೇ ಹೇಳಕ್ ಬಂದೆ. ಲ್ಯಾವೆಂಡರ್ ಇವಾಗ ಟ್ರೆಂಡ್ ಅಲ್ಲಿ ಇದೆ lavender colour, all time favourite.
ಸಾಕಷ್ಟು ಕಲರ್ಸ್ ನೋಡಿ. ಇದು bottle green,
ಯಾರಿಗಾದ್ರೂ ಲ್ಯಾವೆಂಡರ್ ಕಲರ್ ಅಲ್ಲಿ ಸೀರೆ ಬೇಕಂದ್ರೂ ತಗೋಬಹುದು.
ಬಾಟ್ಲ್ ಗ್ರೀನ್ ನೋಡಿ. ಈ ಕಲರ್ ನೋಡಿ ಮೇಡಮ್ ಹೇಗಿದೆ ಇದು, Peach colour ನೋಡಿ.
ಪೀಚ್ ಇದೆ. S
ಲ್ಯಾವೆಂಡರ್ ವಿತ್ ಪಿಂಕ್ ಕಾಂಟ್ರಾಸ್ಟ್, ಅದು ಪೀಚು, ಇದು ಈಚು ನೋಡಿ. ಇದು ಲೇಟೆಸ್ಟ್ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸು.
yes, white
ಇದು ಒಂದು bottle, ಇದು ಬಂದು ಹಾಫ್ ಬಾಟ್ಲು, ಇದು ಫುಲ್ ಬಾಟ್ಲ್ ಗ್ರೀನ್ ನೋಡಿ.
ಓಕೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸು, ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್. ಇದು ಬಂದು ಜಸ್ಟ್ ಶಾಂಪಲ್ ಪೀಸಸ್ ಆಗಿರುತ್ತೆ. ಇದಕ್ಕೆ ದಾಟಿ ಇನ್ನು ಎಷ್ಟು ಬೇಕಾ ಕಲರ್ಸ್ ಡಿಸೈನ್ಸ್ ಕೊಡ್ತೀವಿ. ದಯವಿಟ್ಟು ಬನ್ನಿ, ಖರೀದಿ ಮಾಡಿ
ಹಾ ಸರ್.
ಮೇಡಮ್. ನೋಡಿ, ಈಗ ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ pure Kanchipuram tissue saree, celebrity saree, beautiful saree. ಎಲ್ಲಾ ಹೆಣ್ಮಕ್ಳು ಈಗ ಇಷ್ಟಪಟ್ಟು ಉಡ್ತಾ ಇರ್ತಕ್ಕಂಥ ವೆರೈಟಿ.
ಹ್ಮ್
ಇದ್ರಲ್ಲಂತೂ ಸಾಕಷ್ಟು ಸೆಲೆಕ್ಷನ್ಸ್ ನಮ್ ಕಡೆ ಇದೆ. ಬನ್ನಿ ಖರೀದಿ ಮಾಡಿ ನೋಡಿ. ಇದು ಶಾಂಪಲ್ ಪೀಸು, ಇದು ಫುಲ್ ಟೋಟಲ್ ಸ್ಟಾಕ್. ಈ ಕಡೆ ಈ ಕಡೆ ಎಲ್ಲಾ ಕಡೆ ಫುಲ್ ಆಗಿದೆ. ಬನ್ನಿ ಖರೀದಿ ಮಾಡಿ. ಸೂಪರ್ ಐಟಮ್ ನಾನ್ ನಿಮಗೆ ಕೊಡ್ತೇನೆ. ಇದ್ರ ಬೆಲೆ ಸ್ಟಾರ್ಟ್ ಆಗುತ್ತೆ ನಿಮ್ಗೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಕೂಡ ಹನ್ನೆರಡು ಸಾವಿರ ರೂಪಾಯಿಂದ ನಿಮ್ಗಿದು ಅರೌಂಡ್ ಒಂದು ಮೂವತ್ತು ಸಾವಿರ ರೂಪಾಯಿ ಸೆಲೆಕ್ಷನ್ ಸಿಕ್ಕತ್ತೆ ಇದ್ರಲ್ಲಿ.
ವಾವ್. ಹ್ಮ್ Super sir.
ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ,
ಇವಾಗೆಲ್ಲ ಸೆಲೆಬ್ರಿಟೀಸ್ ಇಂದ ಹಿಡಿದು ಎಲ್ಲಾ ತರ ಪೀಪಲ್ಸ್ ಇದನ್ನೇ ಉಡುವಂತ ಸೀರೆಗಳು.
ಬ್ಯೂಟಿಫುಲ್ ಸೆಲೆಕ್ಷನ್ಸ್ ನೋಡಿ. ಕಲರ್ಸ್ಗಳಂತೂ ಮಸ್ತ್ ಆಗಿದೆ. With silk mark tag, beautiful saree. Wow ಅನ್ಬೇಕು ಸಾರಿ,
ವಾವ್, ಸ್ಯಾರಿ ಅನ್ಬೇಕ್ರ?
ವಾವ್ ಅನ್ಬೇಕು ಸಾರಿ, ಅಷ್ಟು ಚೆನ್ನಾಗಿದೆ. ಯಾಕಂದ್ರೆ ವಾವ್ ಅಂತ ಅನ್ನೋದು ಯಾವ ಯಾರಂತಾರೆ ಅಂದ್ರೆ, ನೀವು ಸಾರಿ ಉಟ್ಟಾಗ ನೋಡಿದವರು ವಾವ್ ಅಂತಾರೆ.
ಹ್ಮ್
ಹಾಗೆ ನೋಡಿ, ಲೇಟೆಸ್ಟ್ ವೆರೈಟಿ ಇದು ಬಹಳ ಬಹಳ ಚೆನ್ನಾಗಿದೆ. ಕಂಪ್ಲೀಟ್ ಕ್ಲಾಸ್ ವೆರೈಟೀಸ್ ನೋಡಿ.
ಸೊ ಫ್ರೆಂಡ್ಸ್ ನೋಡಿ, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಂಪ್ಲೀಟ್ ಲೇಟೆಸ್ಟ್.
One of the super best amazing sarees. ದಾರೆಗೆಲ್ಲ ಬಂದ್ಬಿಟ್ಟು ವೈಟ್ ಕಲರ್ ಸ್ಯಾರೀಸ್ ಎಲ್ಲ ತಗೊಂತೀರಾ ಅಂದ್ರೆ ನೀವು ಕೂಡ ಇಲ್ಲಿ ಬರ್ಬೋದು. ಎಲ್ಲಿ ಇಲ್ಲದೆ ಇರೋ ಕಲೆಕ್ಷನ್ಸೇ ಇಲ್ಲ.
ಪ್ರತಿಯೊಂದು ವೆರೈಟಿ ಸಿಕ್ಬಿಡುತ್ತೆ ನಿಮಗೆ ನೋಡಿ.
ಮೈಸೂರು ಸಿಲ್ಕ್ ಇಂದ ಹಿಡಿದು ಎಲ್ಲಾ ರೀತಿಯಾದ ಕಲೆಕ್ಷನ್ಸ್ ಒಂದೇ ಅಂಗಡಿಯಲ್ಲಿ ನಿಮಗೆ ಸಿಕ್ಬಿಡುತ್ತೆ. Budget friendly store. So ಯಾರನ್ನು ಕೇಳಿದ್ರೆ ಲೈಕ್ ನೀವೇ ಡೈರೆಕ್ಟ್ ಆಗಿ ಸ್ಟೋರ್ ವಿಸಿಟ್ ಮಾಡುವಾಗ ನಿಮ್ಗೆ ಬೆನಿಫಿಟ್ ಜಾಸ್ತಿ ಇರುತ್ತೆ.
ಹೌದು, ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಮ್ಮ ಹುಡುಗ ಓಡಿ ಓಡಿ ಬರ್ತಾನೆ, ಓಡ್ ಬಂದು ಪಿಕ್ ಮಾಡ್ತೀವಿ ನಾವು ನಿಮ್ಮನ್ನ. ಯಾವುದೋ ಒಂದು ಟೈಮ್ನಲ್ಲಿ ಮಿಸ್ ಆಗ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಮ್
ಎಲ್ಲಾ ಟೈಮ್ನಲ್ಲಿ ನಾವು ಪಿಕ್ ಮಾಡ್ತೀವಿ ಅಂತ ಹೇಳಲಿಕ್ಕಾಗಲ್ಲ. ಕೆಲವು ಟೈಮಲ್ಲಿ ಅಡ್ರೆಸ್ ಹೇಳ್ತೀವಿ, ಕೇ ರಶ್ ಇರೋ ಟೈಮ್ನಲ್ಲಿ ನಿಮ್ಗೆ ಇದು ಮಾಡಲ್ಲ ಅಷ್ಟೇ. But ninety nine percent hundred percent pick ಮಾಡ್ತೀವಿ, ಓಕೆನಾ? ನೋಡಿ ಮೇಡಮ್, ಇದೆಲ್ಲ ಬಂದು ನಿಮಗೆ ಹನ್ನೆರಡು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ಬ್ರೈಡಲ್ ಟಿಶ್ಯೂ ಸಾರಿ. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡೋದು ಸೆಲೆಬ್ರಿಟಿ ಸಾರಿ ಮೀನಾ ಟಿಶ್ಯೂ, ಸೂಪರ್ ಐಟಮ್ ಮೇಡಮ್.
ಓಕೆ. ಹಾ ಹಾ
ಇದು ಸಖತ್ತಾಗಿದೆ, ಎಲ್ಲ ಕಾಂಟ್ರಾಸ್ಟ್ ಐಟಮ್ ಬರುತ್ತೆ ಇದು. ಇದು ನಿಮಗೆ ಹದಿನೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅರವತ್ತು ಸಾವಿರ ರೂಪಾಯಿ ವೆರೈಟಿ ಸಿಗುತ್ತೆ.
Wow, super sir.
Selections ಅಂತೂ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. Beautiful Meena tissue sari, celebrity sari.
ಹ್ಮ್
ಆ ಪರ್ಸು ಜಾರಿ ಜಾರಿ ಬೀಳ್ತಾ ಇದೆ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರಿಗಳು. ನೋಡಿ ಲೇಟೆಸ್ಟ್ ವೆರೈಟೀಸ್ ನೋಡಿ, complete different variety of collections madam. ಯಾಕಂತಂದ್ರೆ ಈಗ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ ಮೇಡಮ್ ಈ ಮೀನಾ ಟಿಶ್ಯೂ ಇದೆಯಲ್ಲ, ಬಹಳ ಬಹಳ ಲುಕ್ ಕೊಡುತ್ತೆ ಅದು ನೋಡಿ.
ಎಸ್, ಆಬ್ವಿಯಸ್ಲಿ ಇವಾಗ ಟ್ರೆಂಡ್ ಅಲ್ಲಿರುವಂಥ ಕಲೆಕ್ಷನ್ಸ್ ಎಲ್ಲಾ ತರ ಸೆಲೆಬ್ರಿಟೀಸ್ಗಳು, ಸೀರಿಯಲ್ ಆಕ್ಟರ್ಸ್ ಆಗಲಿ ಅಥವಾ ದೊಡ್ಡ ದೊಡ್ಡ ಫಿಲ್ಮ್ ಆಕ್ಟರ್ಸ್ಗಳಾಗ್ಲಿ ಎಲ್ಲರೂ ಸೆಲೆಕ್ಟ್ ಮಾಡುವಂಥದ್ದೇ ಬಂದ್ಬಿಟ್ಟು ಈ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಆಗಿರುತ್ತೆ.
ಒಂದೊಂದು ಎಸ್ ಮೇಡಮ್, ಹೌದು ಹೌದು ನೋಡಿ,
ಅದು ಬಂದು ನಮ್ಮ ಆ, ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ the most beautiful varieties, ಒಂದಲ್ಲ ಎರಡಲ್ಲ ಅಷ್ಟೊಂದು ಕಲೆಕ್ಷನ್ಸ್ ಇಟ್ಟಿದ್ದಾರೆ. ತುಂಬಾನೇ ಯುನೀಕ್ ಆಗಿದೆ. ಯಾರಿಗಾದ್ರೂ ಬಂದ್ಬಿಟ್ಟು ಈ ತರ Meena tissue silk, especially celebrity pure tissue silk ಎಲ್ಲ ಬೇಕು ಅಂದ್ರೆ ನೀವು ಡೆಫಿನೆಟ್ ಆಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಸಖತ್ತಾಗಿದೆ madam selections,
ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಬಹಳ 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 ಚೆನ್ನಾಗಿದೆ ವೆರೈಟೀಸು, ಒಂದಕ್ಕಿಂತ ಒಂದು ಸೂಪರ್ ವೆರೈಟೀಸ್ ಮೇಡಮ್, ಕ್ಲಾಸ್ ಆಗಿದೆ. ಕಲರ್ಸ್ಗಳಂತೂ ಉಟ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದ್ರೆ ನೋಡಿ, ಬ್ಯೂಟಿಫುಲ್ ಆಗಿದೆ ಸಾರೀಸ್.
Of the best collections.
ಕಾಂಟ್ರಾಸ್ಟ್ಗಳು ಅಬ್ಸರ್ವ್ ಮಾಡಿ, ಎಲ್ಲ ಬ್ಯೂಟಿಫುಲ್ ಸಾರೀಸ್ ಮೇಡಮ್.
Yes yes
ವಾವ್, ಇದು ನೋಡಿ ಮೇಡಮ್ ಹೇಗಿದೆ. ಹಾಗೆ ಇದು ನೋಡಿ, ಇದಂತೂ ಇನ್ನೂ ಸಖತ್ತಾಗಿದೆ, ದೊಡ್ಡ ದೊಡ್ಡ ಫ್ಲವರ್ಸ್ ಸೂಪರ್ ಆಗಿದೆ ನೋಡಿ, ಒಂದಕ್ಕಿಂತ ಒಂದು ಲೇಟೆಸ್ಟ್ ಆಗಿದೆ.
ಇದು ಚೆನ್ನಾಗಿದೆ sir. Yes yes,
ಪ್ರತಿಯೊಂದು ವೆರೈಟೀಸ್ನು ಬಹಳ ಚೆನ್ನಾಗಿ ತುಂಬಾ ವೆರೈಟಿಯಾಗಿ ಮಾಡಿಸಿ, ಕಲರ್ಸ್ ಆಗಲಿ ಡಿಸೈನ್ಸ್ ಆಗಲಿ ಪ್ರತಿಯೊಂದು ನಮ್ಮ ಕಸ್ಟಮರ್ಗೋಸ್ಕರ ತಗೊಂಬಂದಿರೋಂಥ ವೆರೈಟೀಸು. ಇನ್ನೂ ಸಾಕಷ್ಟು ವೆರೈಟೀಸ್ ಇದೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಎಲ್ಲವನ್ನು ತೋರಿಸಿದೀವಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ವೀಕ್ಷಣೆ ಮಾಡಿ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much.